ವಿಮಾನ ಪತನ ದುರಂತದಲ್ಲಿ ಥ್ರಸ್ಟ್ ಅನ್ನುವಂತಹ ಪದ ಮುನ್ನೆಲೆಗೆ ಬರ್ತಾ ಇದೆ. ವಿಮಾನ ಪತನದಲ್ಲಿ ಥ್ರಸ್ಟ್ ಅನ್ನುವಂತಹ ಪದ ಮುನ್ನೆಲೆಗೆ ಬರ್ತಾ ಇದೆ. ಅಂದ್ರೆ ನಿಗದಿಯಂತೆ ಥ್ರಸ್ಟ್ ಅನ್ನ ತಲುಪೋದಕ್ಕೆ ಸಾಧ್ಯವಾಗ್ಲಿಲ್ಲ. ಎಟಿಸಿಗೆ ಮೆಸೇಜ್ ಪಾಸ್ ಅನ್ನ ಪೈಲಟ್ ಮಾಡಿದ್ರು. ಫ್ಲೈಟ್ ಪರಿಭಾಷೆಯಲ್ಲಿ ಮಹತ್ವವನ್ನ ಪಡ್ಕೊಳ್ತಾ ಇದೆ ಥ್ರಸ್ಟ್. ಶಕ್ತಿ ಜೊತೆ ಎತ್ತರಕ್ಕೆ ಹಾರಿ ಮುನ್ನುಗ್ಗುವ ಸಾಮರ್ಥ್ಯವನ್ನ ಹೊಂದಿದೆ. ಟೇಕ್ ಆಫ್ ಆದಾಗ ಪಡೆದುಕೊಳ್ಳುವ ಶಕ್ತಿಗೆ ಥ್ರಸ್ಟ್ ಅಂತ ಕರೀತಾರೆ. ಮೇಲೆತ್ತುವಿಕೆ ವೇಳೆ ಸ್ವಲ್ಪ ಯಾಮಾರಿದ್ರೂ ಪತನವಾಗ್ಬಿಡತ್ತೆ. ಪತನದ ವೇಳೆ ಥ್ರಸ್ಟ್ ಅನ್ನ ತಲುಪೋದಕ್ಕೆ ಸಾಧ್ಯವಾಗಿಲ್ಲ. ಹಾಗಾದ್ರೆ ಥ್ರಸ್ಟ್ ಸಾಧಿಸಲಾಗದ ಕಾರಣಕ್ಕೆ ವಿಮಾನ ಪತನವಾಯ್ತಾ? ಏರ್ ಇಂಡಿಯಾ ಪತನವಾಗಿರುವ ಸಾಧ್ಯತೆ ದಟ್ಟವಾಗಿದೆ. ಒಂದು ಕಡೆ ಹ್ಯಾಕರ್ಸ್ನಿಂದ ದಾಳಿಯಾಗಿರಬಹುದು ಅನ್ನುವಂಥ ಶಂಕೆ, ಮತ್ತೊಂದು ಕಡೆ ಬ್ಲ್ಯಾಕ್ ಬಾಕ್ಸ್ ಸಿಗ್ತಾ ಇಲ್ಲ, ಇನ್ನೊಂದು ಕಡೆ ಥ್ರಸ್ಟ್ ಅನ್ನುವಂತಹ ಪದ ಕೂಡ ಸದ್ಯದ ಮಟ್ಟಿಗೆ ಮುನ್ನೆಲೆಗೆ ಬರ್ತಾ ಇದೆ. ಅಂದ್ರೆ ಎ ಟಿ ಸಿಗೆ ಮೆಸೇಜ್ ಅನ್ನ ಕೂಡ ಪೈಲಟ್ ಪಾಸ್ ಮಾಡಿದ್ರು. ಫ್ಲೈಟ್ ಪರಿಭಾಷೆಯಲ್ಲಿ ಮಹತ್ವವನ್ನ ಒಂದು ಕಡೆ ಥ್ರಸ್ಟ್ ಅನ್ನುವಂತಹ ಪದ ಪಡ್ಕೊಳ್ತಾ ಇದೆ. ಅಂದ್ರೆ ಹೆಚ್ಚಿನ ಶಕ್ತಿಯೊಂದಿಗೆ ವಿಮಾನ ಎತ್ತರಕ್ಕೆ ಹಾರೋಗತ್ತೆ, ಜೊತೆಗೆ ಮುನ್ನುಗ್ಗಿ ಹೋಗುತ್ತೆ. ಈ ಒಂದು ಸಾಮರ್ಥ್ಯ ಏನಿದೆ, ಈ ಒಂದು ಶಕ್ತಿ ಏನಿದೆ, ಇದಕ್ಕೆ ಥ್ರಸ್ಟ್ ಅಂತ ಕರೀತಾರೆ. ಮತ್ತೊಂದು ಸಂಶಯ ಏನು ಅಂತ ಹೇಳಿದ್ರೆ ಹಕ್ಕಿಯ ಬಡಿತ ಕೂಡ ಇರಬಹುದು. ಫಾರ್ ಎಕ್ಸಾಂಪಲ್ಗೆ ಒಂದು ಕಿಲೋಮೀಟರ್ ವೇಗದಲ್ಲಿ ವಿಮಾನ ಹಾರ್ ಬರ್ತಾ ಇದೆ, ಅದೇ ಸೇಮ್ ಒಂದೇ ಒಂದೇ ಕಿಲೋಮೀಟರ್ ವೇಗದಲ್ಲಿ ಪಕ್ಷಿಯು ಕೂಡ ಹಾರ್ ಬಂದು ಡಿಕ್ಕಿ ಹೊಡೆದ್ರೆ ಈ ರೀತಿಯ ಸಂಭವ ಆಗುವಂತ ಲಕ್ಷಣಗಳು ಕೂಡ ಇದೆ. ಈ ರೀತಿಯ ಆಯಾಮದಲ್ಲೂ ಕೂಡ ಒಂದು ಕಡೆ ತನಿಖೆ ನಡೀತಾ ಇದೆ. ಇದರ ಮಧ್ಯದಲ್ಲಿ ವಿಮಾನದ ಮೇಲೆತ್ತುವಿಕೆಯ ವೇಗಕ್ಕೆ ನಿಕಟವಾದ ಸಂಬಂಧ ಹೊಂದಿರುವಂಥದ್ದು, ಹಾಗೆ ಮೇಲೆತ್ತುವಿಕೆಯಲ್ಲಿ ಯಾವುದೇ ವೈಫಲ್ಯ ವಿಮಾನದ ಕುಸಿತಕ್ಕೆ ಕಾರಣವಾಗತ್ತೆ. ವಿಮಾನದ ಇತರ ಭಾಗಗಳಿಗೆ ಬಲ ವರ್ಧ ವರ್ಗಾವಣೆ ಮಾಡೋದಕ್ಕೂ ಕೂಡ ರೆಕ್ಕೆಗಳು ಎಲ್ಲೋ ವಿಫಲ ಆಗಿದೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಮೂಡ್ತಾ ಇರುವುದು.